Hi, Nirmala Hosmani ಕಿಚನ್ಗೆ ಸ್ವಾಗತ. ಸ್ಯಾಂಡ್ವಿಚ್ ಮಾಡಾಕತ್ತಾನೆ, ವೆಜಿಟೇಬಲ್ ಸ್ಯಾಂಡ್ವಿಚ್. ಆ ಸ್ಯಾಂಡ್ವಿಚಿಗೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೇನೆ. ಹುಡುಗರಿಗೆ ಇಷ್ಟ ಆಕತಿ, ಅದಕ್ಕೆ ಮಾಡಿ ತೋರ್ಸಾಕತ್ತೇನೆ ನಿಮಗೆ. ನೋಡಿ, ಇಲ್ಲಿ ಕ್ಯಾರೆಟ, ದೊಡ್ಡ 3 ಕ್ಯಾರೆಟ್ ಹೆಂಚಿಟ್ಕೊಂಡೇನಿ, ಕೊತ್ತಂಬರಿ ಹೆಂಚಿಟ್ಕೊಂಡೇನಿ, 3 ಟೊಮೆಟೊ ಹೆಂಚಿಟ್ಕೊಂಡೇನಿ, 3 ಈರುಳ್ಳಿ ಹೆಂಚಿಟ್ಕೊಂಡೇನಿ, ಹಸಿ ಮೆಣಸಿನ್ಕಾಯಿ 3 ಹೆಂಚಿಟ್ಕೊಂಡೇನಿ. ಮತ್ತು ಇದು ಬೆಳ್ಳುಳ್ಳಿ ಪೇಸ್ಟ್, ಹಸಿ ಶುಂಠಿ ಪೇಸ್ಟ್ ಇಟ್ಕೊಂಡೇನಿ. ಇದು ಕ್ಯಾಬೇಜ್ ಗಡ್ಡಿ, ಅದನ್ನು ಹೆರಿಚಿಟ್ಕೊಂಡೇನಿ. ಇದು ಬಟಾಟಿ ಮ್ಯಾಗಿನ ಸೊಪ್ಪಿ ತೆಗೆದು ಹೆರಿಚಿಟ್ಕೊಂಡೇನಿ, 2 ಅದಾವು. ಮತ್ತು ಇದು ರುಚಿಗೆ ತಕ್ಕಷ್ಟು ಉಪ್ಪು ಇಟ್ಕೊಂಡೇನಿ. ಒಗ್ಗರಣೆಗೆ ಸಾಸ್ಮಿ ಜೀರಿಗೆ ಬೇಕು, ಒಣ ಖಾರ ಪುಡಿ ಬೇಕು, ಸಕ್ಕರೆ ಬೇಕು, ಚಾಕ್ ಹಾಕೋದು. ಮಾಡೋ ವಿಧಾನ ಹೇಳ್ತೇನೆ ನೋಡಿ. ಒಂದು ಕಡಾಯಿ ಇಟ್ಕೊಂಡೇನಿ. ಕಡಾಯಿ ಒಳಗೆ ಒಂದು ಚಮಚೆ ಎಣ್ಣೆ ಹಾಕ್ಕೊಂಡೇನಿ. ಮತ್ತು ಈಗ ಅದ್ರಾಗ ಒಂದು ಚಮಚೆ ಜೀರಿಗೆ ಹಾಕೇನಿ, ಒಂದು ಚಮಚೆ ಸಾಸ್ಮೆ ಹಾಕ್ಕೊಂಡೇನಿ, ಮತ್ತು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ಕೊಂಡೇನಿ. ಇವು ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡೇನಿ. ಸ್ವಲ್ಪ ಹುರಿತೇನೆ. ಈರುಳ್ಳಿ ಹಾಕತ್ತೇನೆ. ನೋಡಿ, ನೀವು ಒಂದ್ಸಲ ಮಾಡಿ, ಭಾಳ ಮಸ್ತ್ ಅಕ್ಕವ. ಇಬ್ರು ಕೂಡಿ ಮಾಡತ್ತೇವೆ ನಾವು ಅತ್ತಿ ಸೊಸೆ. ಸ್ವಲ್ಪ ಹುರಿಲಿ, ಹುರಿದಾದ್ಮೇಲೆ ತೋರಿಸ್ತೇನೆ. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ಯಾವ. ಈಗ ಕ್ಯಾಬೇಜ್ ಗಡ್ಡಿ ಹಾಕ್ಕೇನಿ. ಇದು ಸ್ವಲ್ಪ ಹುರಿಬೇಕು ನೋಡಿ. ಈಗ ಕ್ಯಾರೆಟ್ ಹಾಕ್ಕೇನಿ. ಭಾಳ ಬೇಯಿಸ್ಕೋಬೇಡ್ರಿ, ಯಾಕಂದ್ರೆ ಅದೊಂದು ಸ್ವಲ್ಪ ಬಿರುಸಿದ್ರನ ಸ್ಯಾಂಡ್ವಿಚ್ ಒಳಗೆ ತಿನ್ನಾಕ ನಿಮಗೆ ಸರಿ ಆಕ್ಕತಿ, ಇಲ್ಲಾಂದ್ರೆ ಮೆತ್ತಗಾಕತಿ. ಇದು ಬೇಯಲಿ ಒಂದು ಸ್ವಲ್ಪ. ನೋಡಿ, ಬಟಾಟೆ ಹಾಕ್ತೇನೆ. ಇದು ಸ್ವಲ್ಪ ಬೇಯಲಿ. ನೋಡಿ, ಟೊಮೆಟೊ ಹಾಕ್ತೇನೆ. ಒಬ್ಬೊಬ್ಬರು ಬಿಟ್ರೂಟನ್ನು ಹಾಕಾರ. ನಾ ಬಿಟ್ರೂಟ ಕೆಂಪು ಭಾಳ ಆಕತ್ಲ, ಅದಕ್ಕೆ ನಾ ಹಾಕಂಗಿಲ್ಲ. ನಿಮಗೆ ಇಷ್ಟ ಆಯ್ತಂದ್ರೆ ನೀವು ಬಿಟ್ರೂಟನ್ನು ಹಾಕೋಬೋದು.
ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೇನೆ. ಈ ಸ್ಪೂನ್ಲೆ 2 ಸ್ಪೂನ್ ಖಾರ ಹಾಕಿದ್ದೀನಿ. ಇದು ಚಾ ಕಪ್ಪು ಸಕ್ಕರೆ 1 ಸ್ಪೂನ್ ಐತಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ಹುರಿತೇನೆ, ಹುರಿದು ತೋರಿಸ್ತೇನೆ. ನೋಡಿ, ಕೊತ್ತಂಬರಿ ಹಾಕತ್ತೇನೆ. ಗ್ಯಾಸ್ ಆಫ್ ಮಾಡ್ತೇನೆ. ನೋಡಿ, ಕಲರ್ ಅದು ಎಷ್ಟು ಚಂದ ಐತಿ, ಆಗೈತಿ. ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಮನ್ಯಾಗ ಎಲ್ಲರೂ ಗಂಡು ಮಕ್ಕಳನ್ನು ಇಷ್ಟಪಟ್ಟು ತಿಂತಾರೆ. ಮಾಡಿಕೊಡಿ. ನೋಡಿ, ಬ್ರೆಡ್ ಇಟ್ಕೊಂಡೇನಿ, ಇದು ಚೀಸ್ ಹೆರಿಚಿ ಇಟ್ಕೊಂಡೇನಿ, ಮತ್ತು ಇದು ಟೊಮೆಟೊದ ಸಾಸನ್ನ ಮನ್ಯಾಗ ಮಾಡಿರ್ತೇನೆ, ಅದನ್ನೂ ಒಂದು ಸ್ವಲ್ಪ ಇಟ್ಕೊಂಡೇನಿ. ಈಗ ಇದೇ ಈಗ ವೆಜಿಟೇಬಲ್ ಎಲ್ಲ ಪಲ್ಯ ಮಾಡ್ಯಾನಲ್ಲ, ಅದನ್ನು ಇಟ್ಕೊಂಡೇನಿ. ಮತ್ತು ಇದು ಒಂದು ಸ್ವಲ್ಪ ಬೆಣ್ಣೆ ಇಟ್ಕೊಂಡೇನಿ, ಮಾಡೋದು ತೋರಿಸ್ತೇನೆ. ನೋಡಿ, ಟೊಮೆಟೊ ಸಾಸ್ ಹಚ್ಚತ್ತೇನೆ. ನೋಡಿ, ಒಂದಕ್ಕೆ ಟೊಮೆಟೊ ಸಾಸ್ ಹಚ್ಚೈತಿ, ಒಂದಕ್ಕೆ ಅದು ನಾವು ಎಲ್ಲ ವೆಜಿಟೇಬಲ್ ಪಲ್ಯ ಮಾಡ್ಕೊಂಡೇವಲ್ಲ ಅದನ್ನು ಹಾಕಾಕತ್ತೈತಿ. ನೋಡಿ, ಚೀಸ್ ಹಾಕಾಕತ್ತೀನಿ. ಈಗ ಬೇಯಿಸೋದು ತೋರಿಸ್ತೀನಿ. ನೋಡಿ, ಬೆಣ್ಣೆ ಹಚ್ಚಾಕತ್ತೈತಿ ಇದಕ್ಕೆ. ನೀವು ಬೇಕಾದ್ರೆ ತೆವ್ಯಾಗ ಇಟ್ಕೊಂಡು ಹಚ್ಕೊಂಡ್ರು ನಡಿತೈತಿ. ನೋಡಿ, ಬೆಣ್ಣೆ ಹಚ್ಚಿದನು ಡಬ್ಬ ಹಾಕಾಕತ್ತೀನಿ ತೆವ್ಯಾಗ. ಮತ್ತು ಮ್ಯಾಲೆ ಸ್ವಲ್ಪ ಬೆಣ್ಣೆ ಹಚ್ಕೋಬೇಕು. ಆ ಸೈಡ್ ಬೇಯಲಿ, ಈ ಸೈಡ್ ಬೇಯದಾದ್ಮೇಲೆ ನಿಮಗೆ ತೋರಿಸ್ತೇನೆ. ನೋಡಿ, ಹೊಳಿಸಿ ಹಾಕೀನಿ. ನೋಡಿ, ಹೊಳಸಾತೇನಿ. ನೋಡಿ ಹೆಂಗೆ ಬೆದ್ದಾವು. ನೋಡಿ, ವೆಜಿಟೇಬಲ್ ಸ್ಯಾಂಡ್ವಿಚ್ ರೆಡಿ ಆಗೈತಿ. ಭಾರಿ ಮಸ್ತ್ ಆಗ್ಯಾವ. ಬೆಣ್ಣಿದು ಹೆಚ್ಚು ಹೆಚ್ಚು ಕುರು ಕುರು ಮಾಡಿದೇವಿ ನೋಡಿ. ಮತ್ತು ಈ ವೆಜಿಟೇಬಲ್ ಸ್ಯಾಂಡ್ವಿಚಕ್ಕೆ ನಂಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.